ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು. ಕಳೆದ ಜನವರಿ ತಿಂಗಳಿಂದ ಮೂರು ಬಾರಿ ಕಳೆದ ಜನವರಿ ತಿಂಗಳಿಂದ ಮೂರು ಬಾರಿ ಆ, ಮಂಡ್ಯ ಡಿ ಎಫ್ ಅವರಿಗೆ ಮನವಿ ಕೊಟ್ವಿ.
ಜೋರಾಗಿ ಕಾಣಿಸ್ತದೆ.
ಆ, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ ಏಳು ವಲಯದಲ್ಲೂ ನೌಕರಿಗೆ ಆರಾರು ತಿಂಗಳಿಂದ ಎಂಟು ತಿಂಗಳು, ಹತ್ತು ತಿಂಗಳು ಸಂಬಳ ಆಗಿಲ್ಲ ಅಂತೇಳಿ. ಅದನ್ನಾಯ್ತು ಕೂಡಲೇ ಮಾಡಿಕೊಡ್ತೀವಿ ಅಂತ ಫೆಬ್ರವರಿ ಎರಡನೇ ತಾರೀಕು ಮನವಿ ಕೊಟ್ಟಾಗಲೂ ಡಿ ಎಫ್ ಒಪ್ಕೊಂಡು ರೆಡಿ ಮಾಡಿಕೊಟ್ರು. ಅದಾದ ನಂತರ ನಾವು ಸ್ಟ್ರೈಕ್ ಕೊಡ್ತೀವಿ ಸರ್ ಅಂತಂದು ಹೇಳಿದ್ರೆ ಇದುವರೆಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ನೌಕರಿಗೆ ಏನು ಸಂಬಳನೂ ಮಾಡಿಲ್ಲ. ಎಂಟರಿಂದ ಹತ್ತು ತಿಂಗಳು, ಹತ್ತು ವರ್ಷ ಮೇಲ್ಪಟ್ಟವರಿಗೆ ಸಾವಿರ ಪ್ಲಸ್ ಅವ್ರಿಗೆ ಶಿಫಾರಸ್ ಮಾಡಬೇಕು. ಅದರ ಪಟ್ಟಿನೂ ಇವರು ಸರ್ಕಾರಕ್ಕೆ ಶಿಫಾರಸ್ ಮಾಡದೆ ಇಲ್ಲೇ ಲೇಜಿ ಮಾಡಿ ಸರ್ಕಾರದ ಮೇಲೆ ಹೊಣೆ ಹಾಕಿ ಸಂಬಳ ಬಂದಿಲ್ಲ, ಸಂಬಳ ಬಂದಿಲ್ಲ ಅಂತೇಳಿ ನೌಕರಿಗೆ ತೊಂದರೆ ಕೊಟ್ಟು ಈ ರೀತಿ ಎಲ್ಲ ಅನಾಹುತ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಈಗ
ಇಲ್ಲಿವರೆಗೂ ಯಾರು ಸ್ಯಾಲ್ರಿ ಸ್ಯಾಲ್ರಿ ಕೊಡ್ತಾ ಇದ್ದೀವಿ ನಿಮಗೆ?
ಸ್ಯಾಲ್ರಿ ಕೊಡ್ತಾ ಇದ್ದೆ ಆರ್ ಎಫ್ಗಳು, ಡೈರೆಕ್ಟ್ ಆರ್ ಎಫ್ಗಳೇ ಮಾಡ್ತಿದ್ರು ಸ್ಯಾಲ್ರಿನ.
ಅರೆ, ಟೆಂಡ್ರ್ ಏನಾದ್ರು ಇದೆಯಾ ನಿಮ್ಮದು?
ಟೆಂಡ್ರ್ ಏನಿಲ್ಲ, ಅವ್ರಿಗೆ ತುಂಡು ಗುತ್ತಿಗೆ ಅಂತ ಗುತ್ತಿಗೆ ಅಂತ ತುಂಡು ಗುತ್ತಿಗೆ ಒಂದು ಮೂರು ನಾಲ್ಕು ಜನ ಕಾಂಟ್ರಾಕ್ಟ್ ಮಾಡ್ಕೊಂತಾರೆ ಸರ್. ಅವರಿಗೂ ನಮ್ ಅದರಲ್ಲಿ ಕಾಂಟ್ರಾಕ್ಟ್
ಹಾಂ, ನಿಮಗೆ ಅದ್ರಲ್ಲಿ ನಿಮಗೆ ಯಾರು?
ಕಾಂಟ್ರಾಕ್ಟ್ದಾರ್ ಯಾರು ಅಂತ ಗೊತ್ತಿಲ್ಲ, ಯಾರನ್ನೂ ತೋರ್ಸಲ್ಲ.
ಕಾಂಟ್ರಾಕ್ಟ್ದಾರ ಯಾರು ಅಂತ ನಮಗೆ ಗೊತ್ತೇ ಇಲ್ಲ. ಅವ್ರು ಯಾರು ಫೋನ್ನಾಗ ಹಾಕ್ತಾನೋ ದುಡ್ಡು, ಏನು ಹಾಕ್ತಾನೋ, ಯಾವಾಗ ಹಾಕ್ತಾನಂತಾನೆ ಗೊತ್ತಿರಲ್ಲ.
ಅವ್ರ ಸುಮಾರು ಸಾರಿ ಕೇಳಿದೀವಿ, ಕಾಂಟ್ರಾಕ್ಟ್ ಯಾರು ಅಂತ ನಮ್ ಸರಿ ನಾವು ಸ್ಟ್ರೈಕ್ ಹೋದಾಗ ಅಂತ ಹೇಳ್ತಾನೆ ಇದ್ದೀವಿ.
ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ
ಒಂದು ನಲ್ವತ್ತು ಜನ ಇದಾರೆ ಸರ್.
ಇಲ್ಲಿ ಮಂಡ್ಯ ಜಿಲ್ಲೆನ,
ಹ್ಞೂ ಮಂಡ್ಯ ಇದರಲ್ಲಿ, ಹಾಂ ಮಂಡ್ಯ ಇದ್ರ
ಏಳು ರೇಂಜ್ ಅಲ್ಲ ಸರ್.
ಮಂಡ್ಯ ವಿಭಾಗದಲ್ಲಿ?
ಏಳು ರೇಂಜಲ್ಲಿ ವಿಭಾಗದಲ್ಲಿ ಹ್ಞೂ ನಲ್ವತ್ತರಿಂದ ಐವತ್ತು ಜನ ಕೆಲಸ ಮಾಡ್ತಾರೆ ಸರ್.
ಹಾಂ ಹಾಂ
ಅಲ್ಲಿ ಏನಾದ್ರು ಅಧಿಕಾರಿಗಳಿಗೆ ಕೇಳಕ್ಕೆ ಹೋದರೆ ಕೆಲಸಕ್ಕೆ ನೀವು ಬೇಡ ಅನ್ನೋದು, ಅವ್ರ ಮೇಲೆ ಜೋರು ಮಾಡೋದು,
ಎಷ್ಟು ತಿಂಗಳು? ಹಾಂ ಹಾಂ
ಆಮೇಲೆ ಸ್ಟ್ರೈಕ್ ಹೋದ್ರೆ ನಿಮ್ಗೆ ಸಂಬಳ ನಿಲ್ಸ್ತೀವಿ ಅನ್ನೋದು,
ಸ್ಟ್ರೈಕ್ ಹೋದರೆ ಸಂಬಳ ನಿಲ್ಲಿಸ್ತೀವಿ ಅನ್ನೋದು, ಹುಡುಗರಿಗೆ ಎದುರಿಸೋದು.
ಹಿಂದೆನೂ ಒಂದು ಸಲ ಪ್ರತಿಭಟನೆ ಮಾಡಿದ್ದೀರಾ?
ಕೆಲ್ಸಕ್ಕೆ ಬೇಡಿ ಅಂತಾರೆ.
ಹಿಂದೆ ಒಂದ್ಸರಿ
ಕೆಲ್ಸಕ್ಕೆ ಬೇಡ
ಯಾರು ಯಾರು ಹೇಳಿದ
ಬಂದು ಮೆಮೊರಂಡಮ್ ಕೊಟ್ಟು ಹೋಗಿದ್ವಿ
ಫಾರೆಸ್ಟು ರೇಂಜರ್ಗಳು, ಗಾರ್ಡ್ಗಳು ಕೆಲ್ಸಕ್ಕೆ ಬೇಡಿ, ಇವತ್ತು ಹೋಗಿ ಒಬ್ಬ ಹೋಗ್ರಿ, ಎಲ್ಲ ಏನಕ್ಕೆ ಹೋಯ್ತೀರಾ ಅಂತ ಕೇಳ್ತಾ ಇದ್ರು.
ಗಾರ್ಡ್ ಸಾಹೇಬ್ರು ಎಲ್ಲ ಹೇಳ್ತಾರೆ ಸರ್, ನೀನ್ ಕೆಲ್ಸಕ್ಕೆ ಬೇಡ ನಾಳೆಯಿಂದ,
ನಾವು. ಅದಕ್ಕೆ ಒಂದು ಸಂಘಟನೆಯಿಂದ ಮೂರು ಸರಿ ಬಂದು ಮೆಮೊರಂಡಮ್ ಕೊಟ್ಟು ಹೋದ್ವಿ ಸರ್.
ನೀವು ಹೋದ್ರೆ ನಿಮ್ ಸಂಬಳ ಕೊಡಲ್ಲ. ಈಗಾಗ್ಲೇ ಎರಡೆರಡು ತಿಂಗಳು ಸಂಬಳ ಸರ್. ಹೋದ್ ತಿಂಗಳು ಇಪ್ಪತ್ತನೇ ತಾರೀಕಲ್ಲಿ ಸ್ಟ್ರೈಕ್ ಮಾಡೋದಕ್ಕೆ ಮನವಿ ಕೊಟ್ಟಿದ್ವಿ, ಬಂದು ಮಾಡ್ತೀನಿ ಅಂತ ಹೇಳಿದ್ರೆ
ಜನವರಿ ತಿಂಗಳ ಒಂದು ಕೊಟ್ವಿ, ಫೆಬ್ರವರಿ ತಿಂಗಳ ಒಂದು ಕೊಟ್ವಿ, ಮತ್ತು ಕೊನೆಯದಾಗಿ ಮತ್ತು ಕೊನೆಯದಾಗಿ ಮೊನ್ನೆ ಸ್ಟ್ರೈಕ್ ಮಾಡ್ತೀವಿ ಅಂತಲೂ ಕೂಡ ಮುಷ್ಕರದ ಕರೆ ನೋಟಿಸ್ ಕೊಟ್ಟು ಹೋದ್ವಿ.
ಅಜ್ಜ ಅರೇ ಅರೇ
ಆಯ್ತು, ಅಷ್ಟರೊಳಗೆ ಮಾಡ್ಕೊಡ್ತೀವಿ ಅಂದ್ರೆ ಇದುವರೆಗೆ ಏನು ಮಾಡೇ ಇಲ್ಲ ಸರ್.
ಈಗ ಮನವಿ ಕೊಟ್ರಾ?
ಮನವಿ ಕೊಟ್ಟಿದ್ದೀವಿ ಸರ್ ಅವರಿಗೆ. ಅದಕ್ಕೀಗ ಅವರು ಅಷ್ಟಕ್ಕೂ ಇದೇ ರಿಪ್ಲೈ ಹೇಳ್ಬೇಕು ಸರ್ ಈಗ ಅವರು ಸಂಬಳದ ವಿಚಾರದಾಗಿ.
Okay sir.
So ಮಂಡ್ಯ ಮಂಡ್ಯ.
ನಾನು ನಾನೇ ಒಂದು ಜಿಲ್ಲಾ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡಿದ್ದೀನಿ, ಸುಮಾರು ಇಡೀ ರಾಜ್ಯದಲ್ಲೆಲ್ಲ ಹೋಗಿದ್ದೀನಿ. ಆದ್ರೆ ನಮ್ಮ ಈ ಮಂಡ್ಯ ಡಿವಿಷನ್ ಅಲ್ಲಂತೂ ಏನ್ ಕೇಳಿದ್ರು ಮಾಹಿತಿ ಕೊಡಲ್ಲ. ನಾವೇನೇ ಬಂದ್ರು ಹಾಕ್ತಿವಿ, ಇನ್ನೊಂದ್ ತಿಂಗಳು ಹದಿನೈದು ದಿನ ಹಾಕ್ತಿವಿ. ಈಗಾಗ್ಲೇ ಒಂದ್ ತಿಂಗಳಾಯ್ತು ಸರ್ ಬಂದು, ಮತ್ತೆ ಆರು ತಿಂಗಳಿಂದನೂ ಸಾಹೇಬ್ರಿಗೆ ಫೋನ್ ಮಾಡಿದ್ದೀನಿ, ಹಾಕೊಡ್ತೀವಿ ಕಣಮ್ಮ ಅಂತ ಹೇಳಿದಾರೆ. ರೆಕಾರ್ಡ್ಸು ವಾಯ್ಸು ಎಲ್ಲನೂ ಇಟ್ಕೊಂಡಿದ್ದೀನಿ. ರೇಂದ್ರ ಸಾಹೇಬ್ರು ಕೇಳಕ್ ಹೋದ್ರೆ ನಿಮ್ನ ಕೆ ಸರ್ಕಾರದಿಂದ ತ ಬಂದ್ಮೇಲೆ ನಾನು ದುಡ್ಡು ನಿಮಗೆ ಪ್ಲೇ ಮಾಡೋದು, ಅಲ್ಲಿ ಗಂಟ ನಮ್ಮನ್ನ ಕೇಳಲೇಬೇಡಿ ನೀವು, ಸರ್ಕಾರ ಕೊಟ್ಟಾಗ ನಾ ಕೊಡ್ತೀನಿ, ದುಡ್ಡು ಡ್ರಾ ಆಗಿದೆ ಅದೆಲ್ಲ ತಗೊಬಂದಿದೀವಿ ಅಂತ ಹೇಳಿ ಮನವಿ ಮಾಡಿದ್ರು ಇಲ್ಲ ನೀವೇನೇ ಕೇಳಿದ್ರು ನಾನು ಸರ್ಕಾರ ಬಂದ್ಮೇಲೆ ಕೊಡೋದು. ಏ ನೀನ್ ಕೆಲ್ಸಕ್ಕೆ ಬೇಡಪ್ಪ ನಾಳೆಯಿಂದ, ನಿಂದು ಸಂಬಳ ಕೇಳೋದಾದ್ರೆ ನಿನ್ ನಿನ್ ಯಾರು ತಗೊಂಡಿದ್ದಾರೆ ಕೆಲ್ಸಕ್ಕೆ? ನಾವೇ ನಿಮ್ಮ ಮನೆ ಬಾಗಿಲು ಬಂದಿದ್ವ ಕೆಲ್ಸಕ್ಕೆ ಬರಕ್ಕೆ, ಕರ್ಕೊ ಬರಕ್ಕೆ ನಿಮ್ಮನ್ನ? ಹಂಗಾರೆ ಗಾರ್ಡ್ ಫಾರೆಸ್ಟ್ರು ಕರ್ಕೊ ಬಂದಿದ್ರು, ನಿಮ್ಮನ್ನ ಏನಾರು ಕರ್ಕೊ ಹೋಗಿದ್ರು ಸರ್ ಅಂತಾನೆ ಕೇಳಿದೀನಿ ನಾನು. ನಿಮ್ಮನ್ನ ಏನಾರು ಕರ್ಕೊ ಬಂದಿದ್ರ ಸರ್, ನಿಮ್ ತಗೊಂಟ ಕೊಟ್ಟು ಕರ್ಕೊ ಬಂದಿದ್ರ ನಿಮ್ಮ ಮನೆಗೆ ಅಧಿಕಾರಿಗಳು ಬಂದು ಬನ್ನಿ ಅಂತ ನೀವು ಹಂಗಂತ ಕೇಳಿದ್ರಲ್ಲ ಸರ್ ಅಂತಂದ್ರೆ, ಏ ನಾನು ಹಂಗಲ್ಲ ಅಮ್ಮ ಅಂತಿದ್ದು ಸರ್, ರೆಕಾರ್ಡೇ ಕೊಡ್ತೀನಿ ಸರ್ ನಿಮ್ದ ನೀವು ಮಾತಾಡಿರೋದ್ನ ಅಂತ ಅಂದ್ರೆ, ಒಂದ್ ಬಾಳೆಹಣ್ಣಿದೆ ಮೂರ್ ಜನಕ್ಕೆ ಹಂಚ್ಬೇಕು, ಹೆಂಗ್ ಹಂಚ್ಲಿ ನಾನು? ಮೂರ್ ಬಾಳೆಹಣ್ಣಿದ್ರೆ ಮೂರ್ ಜನ ಕೊಟ್ಬಿಡುವೆ. ಎಲ್ಲ ಗಂತಾಡೋದು ಸರ್. ಶ್ರೀರಂಗಪಟ್ಟಣ ರೇಂದ್ರ ಸಾಹೇಬ್ರು ಇದೇ ರೀತಿ ಮಾತಾಡೋದು ಎಲ್ಲರಿಗೂ.
ಹಾಂ
ಹಾ ನೀನ್ ನಾಳೆಯಿಂದ ಕೆಲ್ಸಕ್ಕೆ ಬರ್ಬೇಡಪ್ಪ, ನಿನ್ ಕೆಲಸ ಇಲ್ಲ, ಪ್ರಯೋಜನ ಮುಗ್ದೋಗೈತೆ, ನೀವು ಬರಬೇಡಿ, ಹೋಗಿ.
ನಿಮ್ಮ ಬೇಡಿಕೆ ಏನು?
ನಮ್ಮ ಬೇಡಿಕೆ ಇಲಾಖೆದಾರ ಪಟ್ಟಿ ಸಂಬಳ ಏನೈತೆ ಹಾಕ್ಬೇಕು.
ಈಡೇರು ಬಂದು
ಕೆಲಸದಿಂದ ಯಾರನ್ನು ನೌಕರುಗಳನ್ನ ತೆಗಿಬಾರ್ದು. ನೌಕರುಗಳಿಗೆ ಎಷ್ಟು ಬೆಲೆ ಕೊಡ್ಬೇಕು ಅಷ್ಟೇ ಕೊಡ್ಬೇಕು. ಅವ್ರನ್ನ ನಾಯಿಗಿಂತ ಕೀಳ ಕಾಣ್ತಾರೆ ರೇಂಜರ್ಗಳ ಆಫೀಸಲ್ಲಿ. ಎಲ್ಲಾ ರೇಂಜ್ರಿಗೂ ಏಳು ಜನ ರೇಂಜ್ರಿಗೂ ಹೇಳ್ತಾ ಇರೋದು ನಾನು. ಆಮೇಲೆ ಡಿ ಎಫ್ ಸರು ಏನ್ ನಾವು ಮನವಿ ಮಾಡ್ಕೊಂಡಿದೀವಿ ಅದನ್ನ ನಮ್ಗೆ ಕೊಡು ಗಂಟ ನಾವು ಜಾಗ ಖಾಲಿ ಮಾಡಲ್ಲ ಇಲ್ಲಿಂದ. ನಾನು ಮೂರ್ ದಿನ ಪರ್ಮಿಷನ್ ತಗೊಂಡಿದ್ದೀನಿ ಎಸ್ ಪಿ ಸಾಹೇಬ್ರ ಹತ್ರ. ನಾನು ಇಲ್ಲೇ ಕೂತ್ಕೋತೀನಿ. ಅವ್ರು ಏನಾರು ನಮ್ಗೆ ಸಂಬಳ ಮಾಡಿಲ್ಲ, ನಮ್ಗೆ ಇಲಾಖೆದಾರ ಪಟ್ಟಿ ಸಂಬಳ ಕೊಟ್ಟಿಲ್ಲ, ಮತ್ತೆ ಒಂದ್ ಸಾವಿರ ಪ್ಲಸ್ ಒಂದ್ ಸಾವಿರ ಶಿಫಾರಸ್ ಮಾಡಿಲ್ಲ, ಹತ್ತು ವರ್ಷ ಕಾಯಮತಿ ಮಾಡಿ ಅಂತ ಕೋರ್ಟ್ ಆದೇಶನ ಐತೆ, ಅದು ಕೊಟ್ಟಿದ್ದೀನಿ ಅವ್ರಿಗೆ. ಮತ್ತೆ ಬಂದ್ ಬಂದಾಗ್ಲೆಲ್ಲ ನೀವು ಕೊಟ್ಬಿಟ್ಟೋಗಿ, ಮನವಿ ಕೊಟ್ಬಿಟ್ಟೋಗಿ ಅಂತ ಅಂದ್ರೆ ನಾವ್ ಎಲ್ಲಿ ಮನವಿ ಕೊಡ್ತಾನೆ ಇರೋದು? ಒಂದ್ ಹತ್ತು ಬಾರಿ ಇಪ್ಪತ್ತು ಬಾರಿ ಕೊಟ್ಟಿದ್ದೀವಿ. ಆಮೇಲೆ ನಮ್ ನಾಗರಾಜ್ ಸಾಹೇಬ್ರು ಇದ್ದಾಗ್ಲೂ ಮಾಡಿದೀವಿ ಇದನ್ನ, ಹದಿನೈದು ಬಾರಿ ಸ್ಟ್ರೈಕ್ ಮಾಡಿದೀವಿ. ಅವ್ರು ಬಂದಾಗ್ಲೂ ಇದೇನೆ, ನಮ್ಮ ಈ ಸಾಹೇಬ್ರು ಬಂದಾಗ್ಲೂ ಇದೇನೆ.
ಏನು ಹೆಸರಮ್ಮ ನಿಮ್ಮದು?
ಶ್ರೀಮತಿ ಸುಕನ್ಯಾ ನಾಗೇಶ್,
ರಜಾ
ಏನಾಗಿದ್ದೀರಾ?
ನಾನು ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ.
ರಜದ್ದು ಕೊಡ್ತಲ್ಲ ಸರ್.
ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯ ನೌಕರರ ಒಂದು ಹೋರಾಟಕ್ಕೆ ಸಿ I T ಕೂಡ ಬೆಂಬಲ ಕೊಡಲಿಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಅರಣ್ಯ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವ ಕಾರ್ಮಿಕರಿಗೆ ಅವ್ರನ್ನ ನೌಕರರು ಅಂತೇಳಿ ಪರಿಗಣಿಸಬೇಕು ಮತ್ತು ಅವರಿಗೆ E S I P F ಕೂಡ ಕೊಡಬೇಕು. ಸರ್, ಅವ್ರದ್ದೇ ಅರಣ್ಯ ಇಲಾಖೆ ಒಂದು ಸುತ್ತೋಲೆ ಹೊರಡಿಸಿದೆ. ಅವರಿಗೆ ಕನಿಷ್ಠ ವೇತನ ಸ್ಕಿಲ್ಲು ಅನ್ಸ್ಕಿಲ್ ವರ್ಕ್ ಅಂತೇಳಿ ಡಿವೈಡ್ ಮಾಡಿ ಕೊಟ್ಟಿದೆ. ಕಾರ್ಮಿಕ ಇಲಾಖೆ ಕೂಡ ವಿ ಡಿ ಎ ಕೊಡಬೇಕು ಅಂತೇಳಿದೆ. ಆದರೆ ಆ ಪ್ರಕಾರ ವೇತನವನ್ನು ಕೊಡ್ತಾ ಇಲ್ಲ. ಈಗ ಕಳೆದ ಎಂಟರಿಂದ ಹತ್ತು ತಿಂಗಳು ಸಂಬಳ ಬಾಕಿ ಇದೆ ಇವರುಗಳಿಗೆ. ಸಂಬಳ ಬಾಕಿ ಕೇಳಿದ್ರೆ ಅವರು ನನಗೆ ಲಿಸ್ಟ್ ಕೊಡಲಿ ಅಂತ ಕೇಳ್ತಾರೆ. ನಾನು ಕೂಡ ಇವರಿಗೆ ರಾಜು ಸರ್ಗೆ ಮಾತಾಡೋದೆ, ಅರಣ್ಯಾಧಿಕಾರಿಗೆ. ಅವರು ಡಿ ಎಫ್ ಮಾತಾಡೋದೇನಪ್ಪ ಅಂದ್ರೆ ಅವ್ರು ನಮಗೆ ಲಿಸ್ಟ್ ಕೊಡ್ಲಿ ಅಂತ. ಇವ್ರ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾರೆ ಇವ್ರ ಹತ್ರ ಪಟ್ಟಿ ಇಲ್ವಾ, ಅವ್ರಿಗೆ ಸಂಬಳ ಹೋಗಿದೆಯಾ ಇಲ್ವಾ ಗೊತ್ತಿಲ್ವಾ? ಆ ಹೆಣ್ಮಕ್ಳು ಕೇಳಿದ್ರೆ ಬಾಳಿ ಭಾರಿ ವ್ಯಂಗ್ಯವಾಗಿ ಡಬಲ್ ಮೀನಿಂಗ್ ಬರುವ ರೀತಿಯಲ್ಲಿ ಛೇಡಿಸ್ತಾರಂತೆ. ಚುಡಾಯಿಸೋದು, ಛೇಡಿಸೋದು, ವ್ಯಂಗ್ಯವಾಗಿ ಮಾತಾಡೋದು, ಅಗೌರವವಾಗಿ ನಡ್ಕೊಳ್ಳೋದು, ಹೆಣ್ಮಕ್ಳ ಬಗ್ಗೆ ಕನಿಷ್ಠ ಒಂದು ಗೌರವವನ್ನು ಕೊಡದೇ ಇರೋ ರೀತಿಯಲ್ಲಿ ಘನತೆಯಿಂದ ನಡ್ಸ್ಕೊಳ್ದೇ ಇರುವಂಥದ್ದು ಖಂಡನೀಯ. ಹಾಗಾಗಿ ಕಾರ್ಮಿಕ ಇಲಾಖೆ ಕೂಡ ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕಾಗುತ್ತೆ. ಅರಣ್ಯಾಧಿಕಾರಿಗಳು ಈ ಕೂಡಲೇ ಬಾಕಿ ವೇತನವನ್ನ ಅವರಿಗೆ ತಕ್ಷಣ ತುಂಬಬೇಕು, ಇಲ್ಲ ಅಂದ್ರೆ ಅವರಿಗೆ ಬಡ್ಡಿ ಸಮೇತ ವಾಪಸ್ ಕೊಡಬೇಕಾಗುತ್ತೆ. ಅದಕ್ಕೆ ಅರಣ್ಯ ಅಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕಿನ ಲೇಬರ್ ಇನ್ಸ್ಪೆಕ್ಟ್ರು ಮತ್ತೆ ಕಾರ್ಮಿಕ ಅಧಿಕಾರಿಗಳು ಅವರು ಇದ್ರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಬೇಕು. ಮತ್ತೆ ಅರಣ್ಯ ಅಧಿಕಾರಿ ಸ್ಥಳಕ್ಕೆ ಬಂದು ಅವ್ರದ್ದು ಬಾಕಿ ವೇತನ ಏನಿದೆ ಅದನ್ನ ತುಂಬಬೇಕು. ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆ ಅವ್ರ ಸ್ಯಾಲ್ರಿ ಅವ್ರ ಅಕೌಂಟಿಗೆ ಹೋಗ್ಬೇಕು. ಅವ್ರಿಗೆ ಬರ್ತಾ ಇರೋದು ಹದಿನೈದು ಸಾವಿರ, ಹನ್ನೆರಡು ಸಾವಿರ ಈ ತರ ಬರ್ತಾ ಇದೆ. ಆದ್ರೆ ಕನಿಷ್ಠ ವೇತನ ಸ್ಕಿಲ್ ವರ್ಕ್ ಪ್ರಕಾರ ಅವರಿಗೆ ಏನು ಸರ್ಕಾರ ನಿಗದಿ ಮಾಡಿದೆ, ಕಾರ್ಮಿಕ ಇಲಾಖೆ ಸ್ಕೇಲ್ ನಿಗದಿ ಮಾಡಿದೆ, ಆ ಪ್ರಕಾರ ಅವರ ವೇತನ ಹೆಚ್ಚಳ ಆಗ್ಬೇಕು ಅಂತೇಳಿ ಸಿ I T ಸಂಘಟನೆ ಆಗ್ರಹ ಮಾಡುತ್ತೆ. ದಿನಗೂಲಿ ನೌಕರರ ಹೋರಾಟಕ್ಕೆ ಸಂಘಟನೆ ಕೂಡ ಸಂಪೂರ್ಣ ಬೆಂಬಲವನ್ನ ಕೊಡುತ್ತೆ. ಮತ್ತೆ ಅವರಿಗೆ ರಜೆಗಳು ಕೊಡಲ್ಲ, ಗಳಿಕೆ ರಜೆ ಕೊಡಬೇಕು, ವೀಕ್ಲಿ ಒಂದು ವೀಕ್ಲಿ ಹಾಫ್ ಕೊಡಬೇಕು, ಮತ್ತೆ ಸರ್ಕಾರಿ ರಜೆಗಳು ಕೊಡಬೇಕು, ಜೊತೆಗೆ ಹಬ್ಬದ ರಜೆಗಳನ್ನ, ರಾಷ್ಟ್ರೀಯ ಹಬ್ಬದ ರಜೆಗಳನ್ನ ಕೊಡಬೇಕು, ಎಮರ್ಜೆನ್ಸಿ ಲೀವ್ ಕೊಡಬೇಕು. ಅವ್ರು ಸಿ ಎಲ್ ಹಾಕೊಳ್ಳಿಕ್ಕೆ ಬಿಡೋದಿಲ್ಲ, ಅವ್ರು ರಜೆ ಕೊಡಲ್ಲ ಅಂದ್ರೆ ಅವ್ರು ಮನುಷ್ಯರು, ಮನುಷ್ಯರನ್ನ ಮನುಷ್ಯರಾಗಿ ನೋಡ್ಬೇಕು. ಅದೇ ಇರೋದು ಕಾನೂನು. ಇವ್ರಿಗೆ ಹೆಂಗೆ ಅಧಿಕಾರಿಗಳಿಗೆ ಎಲ್ಲ ಸೌಕರ್ಯ ಸೌಕರ್ಯಗಳಿರುತ್ತೆ, ರಜೆಗಳಿರುತ್ತೆ, ಇತರೆ ಗಳಿಕೆ ಭತ್ಯೆ ಎಲ್ಲ ಇರುತ್ತೆ, ಅದೇ ತರ ಅವ್ರಿಗೂ ಕೊಡಬೇಕು. ಅದರಲ್ಲೂ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ. ವಿಶೇಷ ರಜೆಗಳಿಗೆ ಮುಟ್ಟಿನ ರಜೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳ ಮುಟ್ಟಿನ ರಜೆ, ಅದು ಹೆರಿಗೆ ಹೆರಿಗೆ ರಜೆಗಳು ಈ ಥರದ್ದೆಲ್ಲ ಇದೆ. ಬಹಳಷ್ಟು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಈ ಗಮನಕ್ಕೆ ಬಂದಿದೆ. ಫಾರೆಸ್ಟ್ ಅಧಿಕಾರಿಗಳು ಅರಣ್ಯದ ಜೊತೆಗಿದ್ದು ಆ, ಮೃಗೀಯ ವರ್ತನೆಯನ್ನು ಬಿಡಬೇಕು, ಮನುಷ್ಯತ್ವವನ್ನು ಬೆಳೆಸ್ಕೋಬೇಕು, ಹೃದಯ ವೈಶಾಲ್ಯತೆಯನ್ನು ಬೆಳೆಸ್ಕೋಬೇಕು, ಅವ್ರನ್ನ ಮನುಷ್ಯರಾಗಿ ಗೌರವಿಸ್ಬೇಕು. ಆ ನಿಟ್ಟಿನಲ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಹೋರಾಟವನ್ನು ತೀವ್ರಗೊಳಿಸಬೇಕಾಗತ್ತೆ. ಅವ್ರ ಹೋರಾಟಕ್ಕೆ ಸಿ I ಟಿನ ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ನಾವು ಆಗ್ರಹಿಸ್ತೀವಿ.
ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.